ಕ್ಷೇತ್ರಾದ್ಯಂತ ಪ್ರಸಿದ್ಧ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದೆ. ಸಾಗರದ ಗಣಪತಿ ಮತ್ತು ಮಾರಿಕಾಂಬಾ ದೇವಸ್ಥಾನಗಳು ಎರಡು ಕಣ್ಣುಗಳು ಇದ್ದಂತೆ. ಎರಡೂ ಮಂದಿರಗಳ ಅಭಿವೃದ್ಧಿಗೆ ಸಂಕಲ್ಪ ಮಾಡಿದ್ದೇವೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು.
ಹೌದು, ಅಷ್ಟೇ, ಗಾರೆ ಇಲ್ಲ ಆಯ್ತಾ? ಆಮೇಲೆ ಅಷ್ಟಕ್ಕೂ ಲೈಟು ಜಾಸ್ತಿ ಬೇಡ. ಎಷ್ಟು ಅಡಿ ಇಡ್ತೀವಿ ಹೈಟು? 5 ಬೇಡ. ಇದೆಷ್ಟಿದೆ?
4 ಅಡಿ ಸರ್.
ಸಾಕಪ್ಪ.
ಧಾರ್ಮಿಕ ದತ್ತಿ ಇಲಾಖೆಯಿಂದ ಮಹಾಗಣಪತಿ ದೇವಸ್ಥಾನದ ಮಹಾದ್ವಾರ ಮತ್ತು ಮುಖಮಂಟಪ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಮೊದಲ ಹಂತದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗಣಪತಿ ದೇವಸ್ಥಾನದ ಮಹಾದ್ವಾರ ಮತ್ತು ಮುಖಮಂಟಪ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದೆ. ಉದ್ಯಾನ ನಿರ್ಮಾಣಕ್ಕೆ ಹೆಚ್ಚುವರಿಯಾಗಿ 15 ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದೆ. ಒಟ್ಟಾರೆ ಮೊದಲ ಹಂತದಲ್ಲಿ 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿಗದಿ ಅವಧಿಯಲ್ಲಿ ಕಾಮಗಾರಿಗೆ ಮುಗಿಸಲು ಸೂಚಿಸಿದ್ದೇನೆ ಎಂದರು.
ಅಭಿವೃದ್ಧಿಗೆ ನಮ್ಮ ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಈ ಬಹಳ ವರ್ಷದಿಂದ ಹೀಗೆ ಇತ್ತು. ಆವಾಗ ಆವಾಗ ಗೋಪುರ ಬಿದ್ದೋಗೋದು, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗೋದು, ಆಮೇಲೆ ಅದು ಬೀಳಬಾರ್ದು. ಗೋಪುರಗಳು ಯಾವತ್ತೂ ಸಹ ಅದು ಒಂಥರ ಶುಭ ಲಕ್ಷಣ ಅಲ್ಲ ಅದು. ಹಾಗಾಗಿ ಆ ಥರ ಆಗ್ಬಾರ್ದು ಅಂತ ಉದ್ದೇಶದಿಂದ ಹಿಂದೆನೂ ಸಹ ಸೋರ್ತಾ ಇತ್ತು. ನಾನೇ ಸೀಟಲ್ಲಿ.
ಸಾಗರಕ್ಕೆ ಬರುವ ಪ್ರವಾಸಿಗರು ಗಣಪತಿ ದೇವಸ್ಥಾನಕ್ಕೂ ಭೇಟಿ ನೀಡುತ್ತಾರೆ. ಅಭಿವೃದ್ಧಿಗೆ ಹಣ ಕೊರತೆ ಇಲ್ಲ. ಸಾರ್ವಜನಿಕರು ದೇಣಿಗೆ ಕೊಡಲು ಸಿದ್ಧರಾಗಿದ್ದಾರೆ. ನಗರಸಭೆ ಸೇರಿ ಸ್ಥಳೀಯ ಸಂಸ್ಥೆಗಳಿಂದ ಹಣ ಕೂಡಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಾಗರ ಉಪ ವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಶೀಲ್ದಾರ್ ರಶ್ಮಿ, ಪೌರಾಯುಕ್ತ ಎಚ್.ಕೆ. ನಾಗಪ್ಪ, ಕಾರ್ಯನಿರ್ವಹಣಾಧಿಕಾರಿ ಪರಿಮಳಾ ಕುಮಾರಿ, ಪ್ರಮುಖರಾದ TV Pandurang, IV Hegde, Madhumalathi, Ganapati Mandagala, Kusuma Subbanna, UG Sridhar, Murthy ಇತರರಿದ್ದರು. Ravi, 9 live news, Sagara.